ನೀವ್ಯಾಕೆ?
ಏ ಸ್ವಾಮಿ.
ಹಿಂಗೆ ನಿಂತ್ಕೊಂಬಿಡಿ, ಫೋಟೋ ತಗೊಂಡ್ಬಿಡ್ತೀವಿ. ಯಾರ್ಯಾರು ಯಾವ ಯಾವ ಆ್ಯಂಗಲ್ ಬೇಕು ಹಿಡ್ಕೊಂಬಿಡಿ ಫೋಟೋನ, ಫೋಟೋ ಸಾಕು.
ನೀನು ಸ್ವಲ್ಪ ಮುಂದೆ ಬರ್ತೀಯ?
ಮೊಬೈಲ್ పెద్ద తీస్తాను.
తీసిస్తే కదా.
ಎಲ್ರಿಗೂ ನಮಸ್ಕಾರ. ನಮ್ಮ ಗೊಲ್ಲಹಳ್ಳಿ ಶ್ರೀನಾಥರಿಗೆ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯಗಳು ಮತ್ತು ಅವರಿಗೆ ಆರೋಗ್ಯ ಮತ್ತು ಐಶ್ವರ್ಯ ಸಿಗಲಿ ಅಂತ ದೇವರಲ್ಲಿ ಪ್ರಾರ್ಥಿಸೋಣ ಮತ್ತು ಮುಂದಿನ ದಿನಗಳಲ್ಲಿ ರಾಜಕೀಯ ಭವಿಷ್ಯ ಸಿಗಲಿ ಅಂತ ದೇವರನ್ನು ಪ್ರಾರ್ಥಿಸೋಣ. ಮತ್ತು ಇಲ್ಲಿ ಆಗಮಿಸಿದ ಎಲ್ಲ ನಮ್ಮ ಸ್ನೇಹಿತರು, ಕಾಶಣ್ಣ ಆಗ್ಬೋದು, ಡಾಕ್ಟರ್ ವಿಜಯ್ ಕುಮಾರ್ ಆಗ್ಬೋದು, ನಮ್ಮ ಮಣಿಗಟ್ಟು ಮಂಜಣ್ಣ ಆಗ್ಬೋದು, ಎಲ್ಲ ನಮ್ಮ ಸ್ನೇಹಿತರು ಎಲ್ಲ ಸೇರಿ ಆಚರಿಸ್ತಾ ಇದ್ದೀವಿ ಹುಟ್ಟುಹಬ್ಬದಕ್ಕೆ.
ನಮ್ಮ ಆತ್ಮೀಯ ಸ್ನೇಹಿತರು, ರಾಜಕೀಯ ಮುಖಂಡರು ಹಾಗೂ ಬೋವಿ ಯುವ ವೇದಿಕೆ ಅಧ್ಯಕ್ಷರಾದಂಥ ಗೊಲ್ಲಹಳ್ಳಿ ಶ್ರೀನಾಥ್ರವರ ಹುಟ್ಟುಹಬ್ಬ. ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತಾ, ಅವರಿಗೆ ಮುಂದಿನ ದಿನಗಳಲ್ಲಿ ರಾಜಕೀಯದಲ್ಲಿ ಹಾಗೂ ಅದನ್ನ ಜೀವನದಲ್ಲಿ ಒಳ್ಳೆಯ ಅವಕಾಶಗಳನ್ನು ಸಿಗಲಿ ಅಂತೇಳಿ ಭಗವಂತನಲ್ಲಿ ಪ್ರಾರ್ಥಿಸ್ತಾ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ಇದ್ದೀವಿ.
ಎಲ್ಲರಿಗೂ ನಮಸ್ಕಾರ. ನನ್ನ ಸೋದರ ಸಮಾನರಾದ ಶ್ರೀನಾಥನವರಿಗೆ ಇವತ್ತು ಹುಟ್ಟಿದ ಹಾರ್ದಿಕ ಶುಭಾಶಯಗಳು. ದೇವರು ಅವರಿಗೆ ಅಷ್ಟೈಶ್ವರ್ಯ, ಆಯುರ ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ ಅಂತ ಹೇಳ್ಬಿಟ್ಟು ತಾಯಿ ಚಾಮುಂಡೇಶ್ವರಿಯಲ್ಲಿ ಪ್ರಾರ್ಥಿಸೋಣ. ಮತ್ತು ನಾನು ನಮ್ಮ ಫ್ರೆಂಡ್ಸ್ ಎಲ್ಲರ ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು.
ಸೂಪರ್.
ಎಲ್ರಿಗೂ ನಮಸ್ಕಾರ. ಏನಿವತ್ತು ನಮ್ಮ ಆತ್ಮೀಯರು ಹಾಗೂ ಸ್ನೇಹಿತರು ಶ್ರೀನಾಥಣ್ಣವರ ಹುಟ್ಟುಹಬ್ಬ. ಅವರಿಗೆ ತಾಯಿ ಭುವನೇಶ್ವರಿ ಒಳ್ಳೆಯ ಆರೋಗ್ಯ, ಐಶ್ವರ್ಯ ಕೊಡಲಿ, ಮುಂದಿನ ಅವ್ರ ಜೀವನ ಸುಖಕರವಾಗಿರಲಿ, ಇನ್ನೂ ರಾಜಕೀಯದಲ್ಲಿ ಉನ್ನತ ಮಟ್ಟಕ್ಕೆ ಏರಲಿ ಅಂತ ಎಲ್ಲರೂ ಇವತ್ತೇನು ಸ್ನೇಹಿತರು ಹಾಗೂ ಅವರ ಹಿತೈಷಿಗಳು ಅವ್ರಿಗೆ ಶುಭಾಶಯ ಕೋರ್ತಾ ಇದ್ದಾರೆ. ಅವ್ರಿಗೆ ನಮ್ಮ ಭುವನೇಶ್ವರಿ ಒಳ್ಳೆ ಆರೋಗ್ಯ, ಐಶ್ವರ್ಯ ಕೊಡಲಿ, ಮುಂದಿನ ದಿನಗಳಲ್ಲಿ ಅವರು ಇನ್ನೂ ಉನ್ನತ ಮಟ್ಟಕ್ಕೆ ಹೋಗಿ ನಮ್ಮ ತಾಲೂಕಿಗೆ ಒಂದು ಒಳ್ಳೆಯ ಸೇವೆಯನ್ನು ಮಾಡಲಿ ಅಂತ ಹೇಳ್ತಾ ಅವ್ರಿಗೆ ಮತ್ತೊಮ್ಮೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರ್ತಾ ನನ್ನ ಮಾತನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ಅದೇ ರೀತಿ ಅವರು ಇನ್ನೂ ಉನ್ನತ ಮಟ್ಟಕ್ಕೆ ಹೋಗಿ ನಮ್ಮ ಕನ್ನಡ ಸೇವೆಯನ್ನ ಮಾಡೋದಕ್ಕೆ ನಮ್ಮ ಭುವನೇಶ್ವರಿ ಒಳ್ಳೆ ಐಶ್ವರ್ಯ ಕೊಡಲಿ, ಆರೋಗ್ಯ ಕೊಡಲಿ, ಇನ್ನು ಮುಂದಿನ ದಿನಗಳಲ್ಲಿ ಕನ್ನಡ ಹೆಚ್ಚು ಸೇವೆಯನ್ನ ಮಾಡಿ ನಮ್ಮ ತಾಲೂಕಿಗೆ ಮಾದರಿ ಆಗಲಿ ಅಂತ ಹೇಳಿ ನನ್ನ ಆರೈಕೆಯನ್ನ ಅವ್ರಿಗೆ ಶುಭಾಶಯವನ್ನು ಕೋರ್ತಾ ಇದ್ದೀನಿ.
ನಮಸ್ಕಾರ. ಏನು ಇವತ್ತಿನ ದಿನ ನಮ್ಮ ಶ್ರೀನಾಥ್, ನಮ್ಮ ಸ್ನೇಹಿತರಾದ ಶ್ರೀನಾಥ್ ಅವರಿಗೆ ಹುಟ್ಟುಹಬ್ಬ ಆರ್ಥಿಕ ಶುಭಾಶಯಗಳನ್ನು ಕೋರ್ತಾ ನಮ್ಮೆಲ್ಲ ಫ್ರೆಂಡ್ಸು ಮತ್ತು ಫ್ರೆಂಡ್ಸ್ ಹಿತೈಷಿಗಳು ಸೇರಿ ಹುಟ್ಟುಹಬ್ಬ ಶುಭಾಶಯಗಳನ್ನು ಹೇಳ್ತಾರೆ.
My dear friend, youth leader, youth dynamic leader H. Gollahalli Srinath, I am wishing to happy many more happy returns of the day. Thank you.
ನನ್ನ ಹುಟ್ಟುಹಬ್ಬಕ್ಕೆ ಸುಮಾರು ನನ್ನ ಸ್ನೇಹಿತರು, ನನ್ನ ಹಿತೈಷಿಗಳು ಎಲ್ಲರೂ ಬಂದಿದ್ದಾರೆ. ನನ್ನ ವರ್ಷ ವರ್ಷನೂ ಇದೇ ರೀತಿಯಾಗಿ ಮಾತಾಡ್ಕೊಂಡು ಒಟ್ಟಿಗೆ ಬಂದು ನನ್ನ ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ತಾರೆ. ನಾನು ಅವ್ರಿಗೆ ಚಿರಋಣಿಯಾಗಿರ್ತೀನಿ ಈ ವಿಚಾರದಲ್ಲಿ. ನನ್ನ ಜೊತೆ ಯಾವಾಗೂ ಇದೇ ಥರ ನನ್ನ ಲವಲವಿಕೆಯಿಂದ ನನ್ನ ಜೊತೆ ಇರ್ರಿ, ನಾನು ನಿಮ್ಮ ಜೊತೆ ಇರ್ತೀನಿ. ಈ ಹುಟ್ಟುಹಬ್ಬಕ್ಕೆ ಎಲ್ಲರೂ ಆಗಮಿಸಿರುವಂಥ ಮಂಜಣ್ಣ ಆಗಿರ್ಬೋದು, ವಿಜಯಣ್ಣ ಆಗಿರ್ಬೋದು, ಕಾಶಿ ಆಗಿರ್ಬೋದು, ನಮ್ಮ ಕನ್ನಡ ರಕ್ಷಣಾ ವೇದಿಕೆಯ ಪ್ರಕಾಶ್ ಗೌಡರಾಗಿರ್ಬೋದು, ನಮ್ಮ ಗೌಡರಾಗಿರ್ಬೋದು, ನಮ್ಮ ಮಂಜು ಆಗಿರ್ಬೋದು, ನಮ್ಮ ಮಾಜಿ ಈ ಪಂಚಾಯತಿ ಸದಸ್ಯರಾಗಿರ್ಬೋದು, ಎಲ್ಲರೂ ಆಗಮಿಸಿದ್ದಾರೆ. ನಮ್ಮ ಗುರುಚಂದ್ರ ಅವರು ಎಲ್ಲ ಆಗಮಿಸಿದ್ದಾರೆ. ಅವ್ರಿಗೆಲ್ರಿಗೂ ನಾನು ಶುಭ ಕೋರಕ್ಕೆ ಇಷ್ಟಪಡ್ತೀನಿ. ನನ್ನ ಜೊತೆ ಇದೇ ಥರ ಇರಿ ಅಂತ ಹಾರೈಸ್ತೀನಿ.
ಹಾಗೆ
ಅಷ್ಟೇ ಇಲ್ಲ.
ನಾನು ಇಂಗ್ಲೀಷ್ ಮಾತಾಡ್ತಾವ.
ಈ ಸೈಡ್ ಉತ್ತಿ ವಿಡಿಯೋలో ఉంటుంది.
We are capable to anything.
ಚಪ್ಪಾಳೆ ತಟ್ಟಿ ತಟ್ಬೋದು, ಪರವಾಗಿಲ್ಲ.
ನೋಡ್ರೆ.
బాగుంది ఉంది.
ಇದೇ ಥರ ಹುಟ್ಟುಹಬ್ಬಗಳನ್ನ 100 ವರ್ಷ ಆಯುಷ್
ಇನ್ನೊಂದಪ್ಪ ಕೇಕ ಏ ಯಾವ್ದು ನಾಕೆ?
ಇಲ್ಲ, ಎಲ್ಲೋ ಎಲ್ಲೋ ಇದೆ.
ಕಾರ್ ಯಾವ್ದು ಕನ್ಫರ್ಮ್ ಕಾಲೇಜ್ ವಾಟ್ಸಪ್ పంపించు.